ನಮಸ್ತೆ. ಇದು ಕಟಿಂಗ್ ಇಟ್ಟಿದ್ದೆ ನಾನು ನಾಟಿ ಗುಲಾಬಿ ಗಿಡ. ಅದನ್ನು ಕಟಿಂಗ್ ಇಟ್ಟು ಹೂವು ಬಿಟ್ಟಾದಮೇಲೆ ನಾನು ಇವಾಗ ಬೇರೆಲ್ಲ ಡೆವಲಪ್ ಆಗಿರುತ್ತೆ, ಅದನ್ನು ರೀಪಾಟು ಮಾಡ್ಕೊಂಡಿದ್ದೀನಿ. ರೀಪಾಟ್ ಮಾಡೋ ವಿಡಿಯೋ ಎಲ್ಲ ನಿಮ್ಗೆ ಹಾಕಿಲ್ಲ. ಇಷ್ಟಾದಮೇಲೆ ಬೇಕಾದ್ರೆ ನೀವು ಕೆಳಗಡೆಯಿಂದ ಬೇರು ಬಂದಿರುತ್ತೆ, ಅದನ್ನು ನೋಡಿ ರೀಪಾಟ್ ಮಾಡ್ಕೋಬೋದು. ಇದು ರೀಪಾಟ್ ಮಾಡಾದಮೇಲೆ ದಾಸವಾಳ 4 ಒಂದೇ ದಿನ ಮಾಡಿದೆ ಅನ್ನಲ್ವ, ಅದು ಫಸ್ಟ್ ಹೂವು ಬಿಟ್ಟಿರೋದು. ನೀವು ಎಲೆಗಳು ಗಮನಿಸಿದರೆ ಡಲ್ಲಾಗಿದೆ ಅನಿಸುತ್ತೆ. ಒಂದು 10-15 ದಿನ ಅದೇ ಥರ ಇರುತ್ತೆ. ಅದರ ಅಪ್ಡೇಟ್ ನಾನು ಕೊಡ್ತಾ ಇರ್ತೀನಿ. ಗಿಡ ಇದಾಗಲ್ಲ, ಯಾಕೆಂದರೆ ನಾವು ದೊಡ್ಡ ಗಿಡ ಬೇರು ಸಮೇತ ತೆಗೆದಿರ್ತೀವಲ್ವ, ಮತ್ತು ಮಣ್ಣಲ್ಲಿ ಬೇರು ಇಳ್ಕೊಂಡು ಅವು ಸೆಟ್ ಆಗೋಕ್ಕೆ ಸುಮಾರು ಟೈಮ್ ತಗೊಳುತ್ತೆ. ಅದರಿಂದ ಗಾಬರಿ ಆಗೋದೇನು ಬೇಡ. ನೋಡಿಸ್ತೀನಿ. ಬಿಳಿದು ಅಷ್ಟೇ, ಅಥವಾ ಇವು 4 ಮಾಡಿದ್ವಲ್ಲ, 4ರಲ್ಲಿ ಚಿಕ್ಕ ಗಿಡ ಅಷ್ಟು ಡಲ್ಲಾಗಿಲ್ಲ, ದೊಡ್ಡವು 2 ಮಾತ್ರ ಆ ಥರ ಡಲ್ಲಾಗಿದ್ದಾವೆ. ನೋಡಿಬಿಟ್ಟು ಯೆಲ್ಲೋ ಕಲರ್ ಆದರೆ ದಿನ ದಿನ ಎಲೆಗಳು ತೆಗೆದಾಕ್ತಿದ್ರೆ ನಿಧಾನವಾಗಿ ಸೆಟ್ಟಾಗುತ್ತೆ. ಅದಕ್ಕೆ ಟೈಮ್ ಕೊಡಬೇಕು, ಒಂದು 15 ದಿನ ಆಗುತ್ತೆ ಸೆಟ್ ಆಗೋಕ್ಕೆ. ಅದನ್ನು ನೋಡ್ಕೊಂಡು ನೋಡ್ಕೊಂಡು ಡೈಲಿ ಇದು ಮಾಡ್ತಿರ್ಬೇಕು. ಇದು ನೋಡಿ ಬಿಳಿದು ಹೂವು ಎರಡು ಒಂದೇ ದಿನ ಅರಳಿತ್ತಲ್ಲ, ಅದು ತಿರ್ಗಾ ಮಾರನೇ ದಿನ ಅದ್ರ ಎಲೆನೂ ಒಂಥರ ಬಾಡ್ದಂಗಿತ್ತು. ಮಳೆ ಬರ್ತಾಯಿದ್ರೂ ಬಾಡ್ದಂಗಿದೆ ಅಂದಾಗ ನಾವು ಬೇರು ಸಮೇತ ತೆಗೆದು ಮತ್ತೆ ಇಟ್ಟಿರ್ತೀವಲ್ವ, ಮತ್ತೆ ಬೇರು ಇಳ್ಕೋಬೇಕಲ್ಲ, ಇಳ್ಕೊಂಡಾಗಲೇ ಎಲೆಗಳು ಫ್ರೆಶ್ಶಾಗಿ ಕಾಣೋದು ನಮಗೆ. ಇವತ್ತು ದಾಸವಾಳ ಎಷ್ಟೆಷ್ಟು ಅರಳಿದಾವೆ ಅಂತ ತೋರಿಸ್ತೀನಿ. ಇದು ನಾನು ದೊಡ್ಡದು 20 ವರ್ಷದ ಗಿಡ ಅಂದ್ನಲ್ವ, ಅದರದ್ದು ಏರ್ ಲೇರಿಂಗ್ ಮಾಡಿ ಗಿಡ ಬೆಳೆಸಿದ್ದಿದ್ದು. ಇದು ಇವಾಗ ಹೂವು ಅರಳಿದೆ, ದೊಡ್ಡದಾಗಿ ಬಿಡುತ್ತೆ ಅದು ಹೂವು, ಚೆನ್ನಾಗಿರುತ್ತೆ. ಇವಾಗ ನಾನು ಆ ಗಿಡ ತೆಗಿಬೇಕು ಅಂದ್ಕೊಂಡೆ, ಅದರಲ್ಲಿ ಗಿಡ ಹೂವು ಆಗೋಕ್ಕೆ ಬಿಡಲ್ಲ. ಅದರಿಂದ ಇಲ್ಲೊಂದು ಡಬಲ್ ಪೆಟಲ್ ಅರಳಿದೆ. ಇವತ್ತಿನ ದಾಸವಾಳ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಾನು 2 ಗಿಡ ಇದ್ದ ತಂದಿದ್ದು, ಪಿಂಕು ಡಬಲ್ ಪೆಟಲ್ ತಂದಿದ್ನಲ್ಲ, ಅದ್ರಾಗ ಇನ್ನೊಂದು ಗಿಡ ಇತ್ತು ಅಂತ ಹೇಳಿದ್ನಲ್ಲ, ಆ ಗಿಡದ ಹೂವು ಇದೇ ಬೇರೆ ಇದೆ, ಅದೇ ಬೇರೆ ಇದೆ ನೋಡಿ. ಇದು ಒಂಥರ ಸಿಂಗಲ್ ಪೆಟಲು, ಅದು ಡಬಲ್ ಪೆಟಲು. ನಾನು ಎರಡೂ ಡಬಲ್ ಪೆಟಲೇ ಇರುತ್ತೆ ಅಂದ್ಕೊಂಡೆ. ಅದಕ್ಕೆ ಹೇಳೋದು, ಒಂದೇ ಪಾಟಲ್ಲಿ 3-4 ಗಿಡ ಇದ್ದಾಗ ನೀವು ಯೋಚನೆ ಮಾಡದೆ ತೊಗೊಂಬಿಡಿ. ಒಂದೊಂದು ಸರಿ ನಮಗೆ 3 ಕಲರ್ ಹೂವು ಸಿಗುತ್ತೆ. ಇದು ಪರ್ಪಲ್ಲು ಶಾರದಾ ಕಾರ್ನರ್ ಅವ್ರು ಕೊಟ್ಟಿದ್ದ ಗಿಡ, ಸಣ್ಣ ಸಸಿ ಕಟಿಂಗ್ ಇಟ್ಟು ಬೆಳೆಸಿದ್ರು ಅವ್ರು. ತೊಗೊಂಬಂದು ಇಟ್ಮೇಲೆ ಇವಾಗ ನಿಧಾನವಾಗಿ ಚಿಗುರಿ ಹೂವು ಬಿಡ್ತಾಯಿದೆ. ದಿನ ದಿನ 1-2 ಬಿಡ್ತಾ ಇರುತ್ತೆ, ನೋಡಬೇಕು, ಚೆನ್ನಾಗಿದೆ ಕಲರ್ ಅದು. ಆಮೇಲೆ ಅಲ್ಲಿ ಆ ಕಡೆ ನಿಮಗೆ ಸೂರ್ಯಕಾಂತಿ ಕಾಣಿಸಿದ್ವಲ್ಲ, ಆ ಲೈನು ಒಂಚೂರು ಕ್ಲೀನ್ ಮಾಡ್ಕೋಬೇಕು. ಇದನ್ನು ರೀಪಾಟ್ ಮಾಡ್ಕೊಂಡೆ, ದಾಸವಾಳ ಮಾಡಿದಾಗಲೇ ಇದನ್ನು ಮಾಡಿದೆ. ಅದರಲ್ಲಿರೋ ಹೂವು ಎಲ್ಲ ನಾನು ತೆಗೆದು ಪೂಜೆಗೆ ಇಡ್ತಿರ್ತೀನಿ. ತುಂಬ ಅರಳಿದ್ಮೇಲೆ ಇನ್ನೇನು ಉದುರೋ ಚಾನ್ಸ್ ಇನ್ನು 2 ದಿನಕ್ಕೆ ಅನ್ನೋವಾಗ ತೆಗೆದು ಬಿಡ್ತೀನಿ. ಇದು ದಾಸವಾಳ ಹಾಗೆ ಮಾಡೋಕ್ಕಾಗಲ್ಲ, ತಿರ್ಗಾ ಮಾರನೇ ದಿನವೇ ಅವು ಬಾಡೋಗುತ್ತೆ. ಅದರಿಂದ ದಾಸವಾಳ ಅರಳಿರೋ ಮಾತ್ರ ಡೈಲಿ ತೆಗೆದುಬಿಡ್ತೀನಿ. ಗುಲಾಬಿ, ಸೇವಂತಿಗೆ ಅವೆಲ್ಲ ನಾವು ಸ್ವಲ್ಪ ದಿನ ಗಿಡದಲ್ಲಿದ್ದರೂ ಇರುತ್ತೆ. ಈ ಚಿಂತಾಮಣಿ ಚೆಂಡು ಹೂವನೂ ಅಷ್ಟೇ, ಒಂದಷ್ಟು ದಿನ ಇರುತ್ತೆ. ಆಮೇಲೆ ಸ್ವಲ್ಪ ಬಾಡಿದ್ದು ನೋಡಿ ಗಿಡಕ್ಕೆ ಇದು ಇಟ್ಬಿಟ್ರೆ, ದೇವ್ರಿಗೆ ಇಟ್ಬಿಟ್ರೆ ಆಗೋಗುತ್ತೆ. ಬೀಜಕ್ಕೆ ಬೇಕು ಅಂದರೆ ಗಿಡದಲ್ಲಿ 1-2-3 ಒಣಗಿರೋವನ್ನ ಇಟ್ಕೊಂಡ್ರೆ ನಿಮಗೆ ಬೀಜ ರೆಡಿಯಾಗುತ್ತೆ. ಇದು ನಾನು ಪ್ಯಾಷನ್ ಫ್ರೂಟ್ ಗಿಡ ರಿಪೋರ್ಟ್ ಮಾಡ್ಕೋಬೇಕು ಅಂದ್ಕೊಂಡೆ, ಮಾಡ್ಕೊಳಕ್ಕಾಗಿಲ್ಲ. ಹಣ್ಣೆಲ್ಲ ಮುಗಿದೋಗಿದ್ದಾವೆ, ಮೊನ್ನೆ ತೋರಿಸಿದ್ದೀನಿ, ಹಣ್ಣೆಲ್ಲ ಮುಗಿದಿದ್ದಾವೆ. ಇನ್ನು ಒಂದೋ ಎರಡೋ ಇದೆ ಅಷ್ಟೇ. ಅವು ತೆಗೆದ್ಮೇಲೆ ನೋಡ್ತೀನಿ, ಆದಷ್ಟು ರಿಪೋರ್ಟ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ 2 ವರ್ಷನ 2.5 ವರ್ಷ ಮೇಲೇ ಆಯಿತು, ಅದೇ ಪಾಟಲ್ಲಿದೆ ಅದು. ಅದರಿಂದ ಅದನ್ನು ತೆಗಿಬೇಕು. ಇನ್ನೊಂದು ಪಾಟಲ್ಲಿ ನಾನು ಪರಂಗಿ ಗಿಡ ಇಟ್ಟೆ ಗ್ರೋ ಬ್ಯಾಗಲ್ಲಿ, ಆದರೆ ಅದು ಇರಲಿಲ್ಲ. ತಿರ್ಗಾ ಮಾರನೇ ದಿನವೇ ಎಲೆಲ್ಲ ಒಣಗಿ ಹೋಯ್ತು ಅದು, ಏನು ಮಾಡೋಕ್ಕಾಗಿಲ್ಲ. ಆಮೇಲೆ ಪೇರಲೆ ಗಿಡದಲ್ಲಿ ಈ ಕಡೆ ನಾನು ಕಸಿ ಮಾಡಿದ ಗಿಡದಲ್ಲಿ ಕಸಿ ಕಟ್ಟಿದ್ನಲ್ಲ, ಅದು ಕಸಿ ಕಟ್ಟಿರೋದು ಸ್ವಲ್ಪ ನಿಧಾನವಾಗಿ ಬೇರು ಕಾಣಿಸ್ತಾ ಇದೆ. ಸುಮಾರು 2-2.5 ತಿಂಗಳಾಗುತ್ತೆ ಇದು ಕಸಿ ಕಟ್ಟಿದ ಮೇಲೆ ನಮಗೆ ಬೇರು ಕಾಣಿಸಿ ಗಿಡ ಡೆವಲಪ್ ಆಗೋಕ್ಕೆ. ಇನ್ನೂ ಒಂದು ವೈಟ್ ಡ್ರಮ್ಮಲ್ಲಿರೋದು ಅದು ರೆಡಿ ಇದೆ, ಕಟ್ ಮಾಡಿಬಿಟ್ಟು ಅದನ್ನು ರೀಪಾಟ್ ಮಾಡ್ಕೋಬೇಕು. ನಾನು ಒಂದೊಂದು ಗಿಡ ಇರೋವೆಲ್ಲ ಎರಡೆರಡು ಈ ಥರ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಒಂದು ಹೋದ್ರೆ ಒಂದು ಇರುತ್ತೆ ಅಂತ. ನಿಮಗೆ ಬೇರಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು, ವಿಡಿಯೋದಲ್ಲಿ ಕಾಣಿಸ್ತೋ ಇಲ್ವೋ ಗೊತ್ತಿಲ್ಲ, ವೈಟ್ ಕಾಣಿಸ್ತಾ ಇದೆಯಲ್ಲ ಅದು ಬೇರು ಅದು. ಈ ಕಡೆ ಇನ್ನೂ ಸಣ್ಣದು ಬೇಬಿ ಬೇರುಗಳು ಬರ್ತಾಯಿದೆ. ಅವೆಲ್ಲ ಚೆನ್ನಾಗಿ ದಪ್ಪ ಆಗಿ ಅವು ನಮಗೆ ಚೆನ್ನಾಗಿ ಕಾಣಿಸ್ದಾಗ ಕಟ್ ಮಾಡಿ ತೆಗಿಬೇಕು. ಇದು ಕಟಿಂಗಿಂದ ಬಂದಿರೋ ಅಂಜೂರ ಹಣ್ಣು. ಇದರಲ್ಲೂ ಒಂದು ಹಣ್ಣಾಗಿತ್ತು. ನಾವು ಕೆಲಸ ಮಾಡ್ತಾಯಿದ್ನಲ್ವ, ನೋಡಿರಲಿಲ್ಲ, ಆದ್ದರಿಂದ ನಾನು ಆ ಕಿತ್ತಿದ್ದು ವಿಡಿಯೋ ಮಾಡಿಲ್ಲ. ಆಮೇಲೆ ಇದು ಅಂಜೂರ ಹಣ್ಣಿನಲ್ಲಿ ಏನು ಕಾಯಿಲೆ ಬರೋಲ್ಲ, ಎಲೆಗಳ ಮೇಲೆ ಮಚ್ಚೆ ಮಚ್ಚೆ ಬರುತ್ತೆ, ಎಲೆ ಮುದುರ್ದಂಗೆ ಆಗುತ್ತೆ. ಆವಾಗ ಅಂಥ ಎಲೆ ತೆಗೆದ್ಬಿಡಿ ನೀವು. ನೋಡಿ ಈ ಥರ ಗಾರ್ಡನ್ನು ಮಳೆ ಬರೋದಕ್ಕೆ ತುಂಬ ಹಸ್ರಾಗಿ ತುಂಬ ಚೆನ್ನಾಗಿದೆ ಕಾಣುತ್ತೆ, ನೋಡಬೇಕು. ಇನ್ನು ಈ ಕಡೆ ನಾನು ಏನಪ್ಪ ಇದು ಸ್ಟ್ರಾಬೆರಿ ಇಟ್ಟಿದ್ದೀನಿ, ಅವು ಒಂಚೂರು ಡಲ್ಲಾಗಿದ್ದಾವೆ, ಅವನ್ನ ಸ್ವಲ್ಪ ಎಲೆಗಳೆಲ್ಲ ತೆಗಿಬೇಕು. ಆಮೇಲೆ ಇದು ಜ್ಯೂಸ್ ಮಾಡೋದು ಆರೆಂಜು, ಆರ್ಟಿಫಿಷಿಯಲ್ ಆರೆಂಜು ಅಂದ್ವಲ್ಲ, ಆರೆಂಜ್ ಥರನೇ ಇರುತ್ತೆ, ಆದರೆ ತಿನ್ನೋಕ್ಕೆ ಬರೋಲ್ಲ, ತುಂಬ ಹುಳಿ ಇರುತ್ತೆ, ಜ್ಯೂಸ್ ಮಾಡೋಕ್ಕೆ ಮಾತ್ರ ಆಗೋದದು. ಅವೆಲ್ಲ ಆ ಕಡೆ ಇಡಬೇಕು ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಅಲ್ಲಿ ದಾಳಿಂಬೆ ಗಿಡ ಬದಲಾಯಿಸಿದ್ದೀನಲ್ಲ, ಅಲ್ಲಿಡೋಣ ಅಂತ. ನೋಡಿ ಈ ಥರ ಆಗಿರುತ್ತೆ ಎಲೆ, ಈ ಥರ ಆಗಿರೋದನ್ನು ಆಗಿಂದಾಗಲೇ ತೆಗೆದುಬಿಟ್ರೆ ನಿಧಾನವಾಗಿ ಮತ್ತೆ ಚಿಗುರ್ಕೊಳ್ಳುತ್ತೆ. ಅಂದರೆ ಆ ಅಂಜೂರ ಹಣ್ಣಿನ ಗಿಡ ಸ್ವಲ್ಪ ಲೇಟು ಚಿಗುರೋದು, ಅದರಿಂದ ಗಾಬರಿ ಆಗೋದು ಬೇಡ, ನಾವು ಕಿತ್ತಿರೋದಕ್ಕೆ ಚಿಗುರ್ಲಿಲ್ವೇನೋ ಅಂತ. ನೋಡಿ ಇದು ನಾನು ಕಟಿಂಗಿಂದ ಬಂದಿರೋದು ಹೊಸ ಗಿಡ ಇದು. ಎರಡೇ ಎಲೆ ಬಂದಿದೆ, ಅದನ್ನು ಮೊನ್ನೆ ಮೊನ್ನೆ ರಿಪಾಟ್ ಮಾಡ್ಕೊಂಡೆ, ಯಾಕೆಂದರೆ ಚಿಕ್ಕ ಪಾಟಲ್ಲಿ ಇಟ್ಟಿರ್ತೀನಿ, ಅದನ್ನು ಹಂಗೆ ತೆಗೆದು ಅದರಲ್ಲಿ ಇಟ್ಟಿದ್ದೀನಿ. ಅದು ಸೆಟ್ಟಾಗಿ ಮತ್ತೆ ನಾವು ಹೊಸ ಎಲೆ ಬರೋಕ್ಕೆ ಅದೂ ಟೈಮ್ ತಗೊಳುತ್ತೆ. ನೋಡಿ ಅಂಜೂರ ಹಣ್ಣಿನ ಗಿಡ ಇದು ಕಾಯಿ ಚೆನ್ನಾಗಿ ಕಚ್ಚಿದೆ ಇದು. ಆಮೇಲೆ ಉದ್ದನೂ ಜಾಸ್ತಿ ಇದೆ. ನಾನು ಮೇಲ್ಗಡೆ ಕುಡಿ ಚೂಟದ ಮೇಲೆ ಕೆಳಗಡೆ ಒಂದಿದೆ ನೋಡಿ, ಇದೊಂದು ಕೆಳಗಡೆ ಹಣ್ಣಾಗಿದೆ ನೋಡಿ.
ಇದೊಂದು ತೆಗಿತೀನಿ, ಬಾಯಿ ಬಿಟ್ಕೊಂಬಿಟ್ಟಿದೆ ಚೆನ್ನಾಗಿ. ಇದರಲ್ಲಿ ನಾನು ನೋಡೇ ಇರಲಿಲ್ಲ, ವಿಡಿಯೋ ಮಾಡ್ಕೊಂಡು ಬಂದ ತಕ್ಷಣ ನೋಡಿಬಿಟ್ಟು ಅದು ಹಂಗೆ ತೆಗೆದೆ. ಈ ಥರ ಬಾಯಿ ಬಿಟ್ಕೊಂಡ್ರೆ ಹಣ್ಣು ತುಂಬ ಕೆಂಪಗಿರುತ್ತೆ, ಸ್ವೀಟಾಗೂ ಇರುತ್ತೆ. ಈ ಥರ ಅಂಜೂರ ಹಣ್ಣು ನಾವು ಒಂದು ಗಿಡ ತಂದರೆ ಅದ್ರ ಕಟಿಂಗ್ ಇಟ್ಕೊಂಡು ಕಟ್ ಮಾಡಿದಾಗೆಲ್ಲ ಕಟಿಂಗ್ ಇಟ್ಕೊಂಡು ನಮಗೆ ಬೇಕಾದಷ್ಟು ಗಿಡ ಬೆಳೆಸ್ಕೋಬೋದು. ನೋಡಿ, ಇವತ್ತಿನ ತರಕಾರಿ ಸ್ವಲ್ಪ ಬದನೆಕಾಯಿ ಕಮ್ಮಿ ಆಗಿದೆ. ಬದನೆಕಾಯಿ ಒಂದು ಫ್ಯಾಷನ್ ಫ್ರೂಟು, ಆಮೇಲೆ ಒಂದು ಅಂಜೂರ ಇಷ್ಟೇ ಸಿಕ್ಕಿರೋದು. ಯಾಕೆಂದರೆ ಬೆಂಡೆ ಗಿಡ ತೆಗೆದುಬಿಟ್ಟಿದ್ದೀನಲ್ಲ, ಇವಾಗ ಹೊಸ್ದಾಗಿಟ್ಟಿರೋದು, ಅವೆಲ್ಲ ಬರೋಕ್ಕೆ ಟೈಮ್ ಆಗುತ್ತೆ. ಆಮೇಲೆ ಹೀರೆಕಾಯಿ, ತುಪ್ರಿರೆಕಾಯಿ, ಸೋರೆಕಾಯಿ ಅವೆಲ್ಲ ಇವಾಗ ಇಟ್ಟಿರೋದು. ಅವು ಬೆಳೆದು ಕಾಯಿ ಬರೋಷ್ಟೊತ್ತಿಗೆ ಲೇಟಾಗುತ್ತೆ. ತರಕಾರಿ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಮಳೆ ಬರೋದ್ರಿಂದ ಸೊಪ್ಪನ್ನು ನಾನು ಜಾಸ್ತಿ ಹಾಕ್ಕೊಂಡಿಲ್ಲ. ಸಬ್ಸಿಗೆ ಸೊಪ್ಪು ಒಂದೇ ನಾನು ಹಳೆ ಬೀಜ ಅಂತ ಉದುರಿಸಿದ್ದೆ, ಅದು ಬಂದಿರೋ ಸೊಪ್ಪು ಬಿಟ್ಟರೆ ಇನ್ಯಾವುದೂ ಇಲ್ಲ ತರಕಾರಿ. ಇವಾಗ ಬದನೆ ಗಿಡದಲ್ಲಿ ಇಳುವರಿ ಕಮ್ಮಿ ಆಗಿಬಿಟ್ಟಿದೆ. ಯಾಕೆಂದರೆ ಇವಾಗ ಥಂಡಿ ಕಾಲದಲ್ಲಿ ಬದನೆಕಾಯಿ ಚೆನ್ನಾಗೂ ಬರಲ್ಲ, ಕಮ್ಮಿನೂ ಇರುತ್ತೆ. ಆಮೇಲೆ ಹುಳನೂ ಜಾಸ್ತಿ ಇರುತ್ತೆ. ಅಂದರೆ ಹುಳ ಏನಿಲ್ಲ ಇದರಲ್ಲಿ, ಕಾಯಿ ಬೆಳವಣಿಗೆ ಇಲ್ಲ, ಹೂವನೂ ಕಮ್ಮಿ ಇದೆ. ಅದಕ್ಕೂ ಏನಾದ್ರು ಮಳೆ ನಿಂತಾಗ ಒಂಚೂರು ಏನಾದ್ರು ಕೊಡಬೇಕು. ವರ್ಮಿ ಕಾಂಪೋಸ್ಟ್ ತರಿಸಿದ್ದೀನಿ, ತರಿಸಿ ಯಾವಾಗಾರು ಒಂಚೂರು ಚೂರು ಮಳೆ ಇಲ್ದಾಗ ಕೊಟ್ಟರೆ ಸರಿ ಹೋಗುತ್ತೆ. ನಾವು ಕೊಟ್ಟ ದಿನವೇ ಜೋರಾಗಿ ಮಳೆ ಬಂದುಬಿಟ್ರೆ ನಾವು ಹಾಕಿರೋದು ವೇಸ್ಟು. ಸಣ್ಣಗೆ ಸ್ವಲ್ಪ ಬಂದರೆ ಪರವಾಗಿಲ್ಲ, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಅದರಿಂದ ಯೋಚನೆ ಮಾಡ್ತಾಯಿದ್ದೀನಿ. ಇವಾಗ ನಾನು ಹೂವು ಎಲ್ಲ ಹಾರ್ವೆಸ್ಟ್ ಮಾಡ್ತೀನಿ. ತರಕಾರಿ ಎಲ್ಲ ಆಯ್ತಲ್ಲ, ಹಣ್ಣು ತರಕಾರಿ. ಇವಾಗ ಒಂದು ಸ್ವಲ್ಪ ಹೂವು ಪೂಜೆಗೆ ಲಾಸ್ಟಲ್ಲಿ ನೋಡಿ, ಇದು ಅರಳೇ ಇಲ್ಲ, ಈ ಥರ ಮೊಗ್ಗು ಥರ ಇರುತ್ತೆ, ಆದರೆ ಅದು ಅರಳಲ್ಲ ಅಷ್ಟೇ. ಇನ್ನು ಅದಕ್ಕೇನೋ ಒಂಚೂರು ಪೆಸ್ಟ್ ಅಟ್ಯಾಕ್ ಆಗಿರುತ್ತೆ, ಆ ಥರ ಇರುತ್ತೆ. ಇದು ನಾಟಿದು, ಇದು ಅಂತೂ ಕಟಿಂಗಿಂದ ತುಂಬ ಈಸಿಯಾಗಿ ಬರುತ್ತೆ. ಎಲ್ಲನ ಸಿಕ್ಕರೆ ನಿಮಗಿದೆ ಎಲ್ಲ ಹಳೇದು ಕಟಿಂಗು, ತುಂಬ ಹೂವನೂ ಬಿಡುತ್ತೆ, ಈಸಿನೂ ಬರುತ್ತೆ. ಆಮೇಲೆ ಇದು ಡಬಲ್ ಪೆಟಲು, ಇದು ಸ್ವಲ್ಪ ಕಟಿಂಗಿಂದ ಬರ್ತವೆ, ಸ್ವಲ್ಪ ಹೂವು ಕಮ್ಮಿ, ಅದರಷ್ಟು ಹೂವು ಬರಲ್ಲ ಇವು. ಹೂವು ದಪ್ಪ ಇರುತ್ತಲ್ವ, ಹೂವು ಜಾಸ್ತಿ ಬರಲ್ಲ. ಕಟಿಂಗ್ ಇದು ಸಿಂಗಲ್ ಪೆಟಲ್ ಆದರೆ ತುಂಬ ಜಾಸ್ತಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, 3 ಹೂವು ಸೇರಿಸಿ ಒಂದು ಕಡೆ ಇಟ್ಟಂಗಿದೆ. ನಾನು ಇದು ನಾಟಿ ಹೂವು ಒಂದು 3 ಗಿಡ ಇಟ್ಕೊಂಡಿದ್ದೀನಿ ನಾನು. ಅವು ಯಾಕೆಂದರೆ ತಲೆಗೆ ಎಣ್ಣೆ ಹಾಕಿ ಮಾಡಿದಾಗ್ಲೂ ಉಪಯೋಗಿಸ್ಕೋಬೋದು, ಅದಕ್ಕೆ ಒಣಗಿಸಿ ಇಟ್ಕೋಬೋದು ಅಥವಾ ಹಸಿದು ಹಾಕ್ಕೋಬೋದು, ಆ ಥರ. ನೋಡಿ ಇವಾಗ ನಾನು ಅರಳಿರೋ ಹೂವೆಲ್ಲ ನಿಮಗೆ ತೋರಿಸಿದ್ವಲ್ಲ, ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ಪೂಜೆಗೆ. ಈ ಹೂವನೂ ಅಷ್ಟೇ ದೊಡ್ಡದಾಗ್ಬಿಟ್ಟಿದೆ, ಚೆನ್ನಾಗಿದೆ ಇದು. ನಾನು ಇನ್ನೂ ಈ ಗಿಡಗಳು ಪ್ರೂನ್ ಮಾಡ್ಕೊಂಡಿಲ್ಲ, ಯಾಕೆಂದರೆ ಪಾಟಲ್ಲೇ ದೊಡ್ಡವಾಗಿದ್ವು. ನೆಕ್ಸ್ಟ್ ಇಯರ್ ಪ್ರೂನ್ ಮಾಡ್ಕೊಳ್ಳೋಣ ಅಂತ ಹಂಗೆ ಬಿಟ್ಟಿದ್ದೀನಿ. ಫೆಬ್ರವರಿಲಿ ಪ್ರೂನ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ರೀಪಾಟ್ ಏನು ಮಾಡ್ಕೊಳಕ್ಕೆ ಹೋಗಲ್ಲ ಅವನ್ನ, ಯಾಕೆಂದರೆ ಇದೇ ವರ್ಷ ಹಾಕಿರೋದಲ್ವ, ರೀಪಾಟ್ ಮಾಡಲ್ಲ. ಇನ್ನೂ ಒಂದು ವರ್ಷ 2 ವರ್ಷ ಅದರಲ್ಲೇ ಇರುತ್ತೆ. ನೋಡಿ ನಾಟಿ ಹೂವಿದೆ, ಅಲ್ಲೊಂದು ಇಲ್ಲೊಂದು ಇಟ್ಟಿದ್ದೀನಿ. ಚಿಗುರು ಬರ್ತಾಯಿದ್ದಾವೆ, ಇನ್ನೂ ಜಾಸ್ತಿ ಬಿಡುತ್ತೆ. ಈ ನಡುವೆ ಸೆಟ್ ಆಗ್ತಾಯಿದ್ದಾವೆ ದಾಸವಾಳ. ಆಮೇಲೆ ಇದು ನೋಡಿ ಎಷ್ಟು ಅಗಲ ಇದೆ, ನನ್ನ ಕೈಯೇ ಕಾಣಲ್ಲ ಅಷ್ಟು ಅಗಲ ಇದೆ. ಇವತ್ತು ಅರಳಿರೋದು ಅದನ್ನು ನಿಮಗೆ ಶೇರ್ ಮಾಡಿದ್ದೀನಿ. ಈ ಹೂವು ಅಂತೂ ತುಂಬ ಇಷ್ಟ ಆಯ್ತು ನನಗೆ. ಯೆಲ್ಲೋ ಕಲರು ಮಧ್ಯ ಮೆರೂನು, ತುಂಬ ಚೆನ್ನಾಗಿರುತ್ತೆ ಇದು. ಪೂಜೆಗಿಟ್ಟಾಗ 2 ದಿನ ಇರುತ್ತೆ ಇದು, ಫೋಟೋ ಮೇಲೆ ಇಟ್ಟರೆ.
ಕೈಯಲ್ಲಿ ಹಿಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಅಗಲ ಇದೆ ಅದು. ಈ ವಿಡಿಯೋ ನೋಡಿ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಇದೆಯಾ ನೋಡಿ, ಇದು ಇನ್ನೊಂದು ಸರಿ ತೋರಿಸ್ದೆ. ಇದನ್ನು ತಿರ್ಗಾ ಮಾರನೇ ದಿನ ನಾನು ರೀಪಾಟ್ ಮಾಡ್ಕೊಂಡೆ. ಆ ಹೂವನ್ನು ಹಾರ್ವೆಸ್ಟ್ ಮಾಡ್ಕೊತೀನಿ. ಅರಳುಬಿಟ್ಟಿದೆ. ನಾಟಿ ಹೂವು ಅರಳಿದ ಮೇಲೆ ಇರಲ್ಲ ಗಿಡದಲ್ಲೇ, ತಿರ್ಗಾ ಮಾರನೇ ದಿನ ಉದುರೋಗ್ಬಿಡುತ್ತೆ. ಅರಳಿದ ತಕ್ಷಣ ನಾವು ಅದನ್ನು ತೆಗೆದ್ಬಿಟ್ಟು ದೇವ್ರ ಫೋಟೋಕ್ಕೆ ಇಟ್ಕೋಬೋದು. ಸುಮ್ಮನೆ ಅದರಲ್ಲೇ ಒಣಗಿ ಉದುರಿದರೆ ವೇಸ್ಟ್ ಆಗುತ್ತಲ್ವ. ಆಮೇಲೆ ಈ ಕಡೆ ರೋಡ್ ಸೈಡ್ ಒಂದು ಅರಳಿತ್ತಲ್ಲ ಡಬಲ್ ಪೆಟಲು, ಅದು ತೆಗಿತಾ ಇದ್ದೀನಿ. ಅದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸು, ಅದು ಡಾರ್ಕ್ ಇರುತ್ತೆ, ಇದು ಎಲೆನೂ ಚೇಂಜ್ ಇರುತ್ತೆ ನೋಡೋಕ್ಕೆ. ಆಮೇಲೆ ಹೂವನೂ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಎಷ್ಟೊಂದು ಹೂವು ಸಿಕ್ತು ದಾಸವಾಳ. ಇಷ್ಟಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಪೂಜೆಗೆ, ನೋಡಿದ್ದೀರಲ್ವ. ನಾನು ಪೂಜೆ ಮಾಡಿರೋದು ಶಾರ್ಟಲ್ಲಿ ಹಾಕಿದ್ದೀನಿ, ಹೂವು ಇಟ್ಟಿರೋದು ನೋಡದೇ ಇರೋರು ನೋಡಿರಿ. ಈ ಥರ ನೀವು ದಾಸವಾಳ ಹೂವು ಬೆಳೆಸ್ಕೊಂಬಿಟ್ರೆ ಪೂಜೆಗೆ ತುಂಬ ಖುಷಿ ಅನಿಸುತ್ತೆ. ನಾನಿವಾಗ ಕಣಗಿಲು ಹೂವು ಕೀಳೋಕ್ಕೆ ಹೋಗಿಲ್ಲ, ಅದರಿಂದ ಹೂವು ಜಾಸ್ತಿನೇ ಇದ್ದಾವೆ ಕಣಗಿಲು ಹೂವು. ಆಮೇಲೆ ಅವು ನಿಧಾನವಾಗಿ ಹಳೆ ಹೂವು ಎಲ್ಲ ಕಲರ್ ಚೇಂಜಾಗಿ ನಿಮಗೆ ಪಿಂಕೆಲ್ಲ ಸ್ವಲ್ಪ ಡಲ್ಲಾದಂಗೆ ಕಾಣಿಸ್ತಾ ಇದೆ. ಅವೇ ಹೂವು ಉದುರುತ್ತೆ ತಿರ್ಗಾ ಬೆಳಗ್ಗೆಗೆ. ಈ ಥರ ನಾವು ಆ ಹೂವು ಇದ್ದಾಗ ಈ ಹೂವು ಕೀಳಲ್ಲ. ಆವಾಗ ಈ ಗಿಡದಿಂದ ಈ ಹೂವಿಂದ ನಮಗೆ ಪಾಲಿನೇಷನ್ ಈಸಿ ಆಗುತ್ತೆ. ನಾವು ಗಿಡ ಪಾಲಿನೇಷನ್ ತರಕಾರಿ ಬೆಳೆಸೋರು ಹೂವಿನ ಗಿಡ ಪಾಲಿನೇಷನ್ ಮಾಡಬೇಕು ಅಂದರೆ ಹೂವಿನ ಗಿಡ ಬೆಳೆಸ್ಕೊಳ್ಳೇಬೇಕು. ಅದರಿಂದ ಒಂದು ಹೂವು ಕೀಳ್ತೀವಿ, ಒಂದೊಂದು ಹೂವು ಕೀಳಲ್ಲ. ದಾಸವಾಳ ಮಾತ್ರ ಡೈಲಿ ಕಿತ್ಬಿಡ್ತೀವಿ, ಮಲ್ಲಿಗೆ ಹೂವು, ದಾಸವಾಳ ಹೂವು, ಜಾಜಿ ಹೂವು, ಇನ್ನು ಸಾಮಂತಿಗೆ, ಕಣಗಿಲು ಹೂವು, ಆಮೇಲೆ ಅಂಥವು ಇನ್ನೊಂದು ಸ್ವಲ್ಪ ದಿನ ಗಿಡದಲ್ಲಿ ಇರುತ್ತೆ ಅಂತ ಅಂದ್ಕೊಳ್ತೀವಲ್ಲ, ಇರ್ತಾವಲ್ಲ, ಆ ಥರ ಹೂವನ್ನ ಬಿಡ್ಬೋದು. ನೋಡಿ, ಇಷ್ಟು ನಾನು ಕಿತ್ತಿದ್ದೀನಿ. ಅದೊಂದು ಹೂವನೇ ಹೈಲೈಟಾಗಿ ಕಾಣಿಸ್ತಾ ಇದೆ, ದೊಡ್ಡ ಹೂವು. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ. ಈ ವಿಡಿಯೋ ನೋಡಿ ದಯವಿಟ್ಟು ಒಂದು ಲೈಕ್ ಕೊಟ್ಟೋಗಿ. ತುಂಬ ಜನ ನೋಡ್ತೀರಾ, ಲೈಕ್ ಕೊಡೋಲ್ಲ. ನಾನಂತೂ ಎಲ್ಲರ ವಿಡಿಯೋಗೂ ಲೈಕ್ ಫಸ್ಟ್ ಕೊಟ್ಬಿಟ್ಟು ವಿಡಿಯೋ ನೋಡ್ತೀನಿ. ದಯವಿಟ್ಟು ನೋಡೋರು ನೋಡೋವಾಗಲೇ ಫಸ್ಟು ಲೈಕ್ ಕೊಡಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.